ಕಾಂಗ್ರೆಸ್ ಸರ್ಕಾರಕ್ಕೆ, ವಚನಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿ ಮಾಡದೆ ವೃಥಾ ಕಾಲಹರಣ ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜಯವಾಗಲಿ. ಹಿಂದುಳಿದ ವರ್ಗ ಮೋರ್ಚಾಕ್ಕೆ
ಕಾಲಹರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಕಾಲಹರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ವೈದ್ಯಕೀಯ ಮತ್ತು ವಿಜ್ಞಾನ ಕೇಂದ್ರ, ಸಂಶೋಧನೆ ಕೇಂದ್ರವಂತ ಜೆಮ್ ಆಸ್ಪತ್ರೆ, ಜೆಮ್ಸ್ ಆಸ್ಪತ್ರೆಯಲ್ಲಿ ಕಲಬುರಗಿ ಜಿಲ್ಲಾ ನಗರದಲ್ಲಿ ಮತ್ತು ಇಪ್ಪತ್ತೈದು ಲಕ್ಷದಿಂದ ಮೂವತ್ತು ಲಕ್ಷ ರೂಪಾಯಿ ಜನಸಂಖ್ಯೆ ಹೊಂದಿರುವುದು. ಗುಲ್ಬರ್ಗ ನಗರದಲ್ಲಿ ಆರೋಗ್ಯಂತೆ ಗುಲ್ಬರ್ಗ ನಗರದಲ್ಲಿ ಕಲಬುರಗಿ ತಾಲೂಕಿನ ಎಲ್ಲ ಜನಸಂಖ್ಯೆ ಕೂಡಿಕೊಂಡು ಎರಡು ಲಕ್ಷ ಜನಸಂಖ್ಯೆ ಬರ್ತಿದೆ. ದಿನನಿತ್ಯ ಅಲ್ಲಿ ಇವತ್ತು ಕಲಬುರಗಿ ಜೆಮ್ಸ್ ಆಸ್ಪತ್ರೆಯಲ್ಲಿ ಹತ್ತು ಬೆಡ್ಗಳು, ಐಸಿಯಲ್ಲಿ ಹತ್ತು ಬೆಡ್ಗಳಿದೆ. ಯಾವುದೇ ರೋಗಿಗಳಿಗೆ ಹೋದರೆ ಅಲ್ಲಿ ಇವತ್ತು ಏನಾದ್ರೂ ಅಹಿತದ ಘಟನೆ ಆದರೆ ಐಸಿಯಲ್ಲಿ ಹತ್ತು ಬೆಡ್ ಆದ್ರೆ ಏನು ಇವತ್ತು ಸರ್ಕಾರಕ್ಕೆ ನಾಚಿಗೇಡಿ ಆಗ್ಬೇಕದು. ಈಗಲಾದರೂ ಕೂಡ ಮಾನ್ಯ ಸಚಿವರಾದಂಥ ವೈದ್ಯಕೀಯ ಸಚಿವರು ಶರಣ್ ವೈದ್ಯಕೀಯ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು ಇವತ್ತು ಏನ್ ಹೇಳಕತ್ತಾರ ಅಂದ್ರ ಮೆಡಿಕಲ್ ಹಬ್ ಅಂತೇಳಿ ಮಾಡ್ತೀನಿ ಅಂತ ಹೇಳಕತ್ತಾರ.
ನಮ್ಮ ಜಿಲ್ಲೆಯವರು.
ಎಲ್ಲಿ ಮೆಡಿಕಲ್ ಹಬ್ಬ? ಇವತ್ತು ಕಲಬುರಗಿದಲ್ಲಿ ಜೇಮ್ಸ್ ಆಸ್ಪತ್ರೆ ಬಹು ಮಾಡಿ ಕಟ್ಟಡ ಆಗಿರುವಂತ ಕಲಬುರಗಿ ನಗರದಲ್ಲಿ ಬರೀ ಕಟ್ಟಡ ನೋಡ್ಲಿಕ್ಕೆ ಆಗ್ಯದ ಹೊರತಾಗಿ ಇವತ್ತು ಐ ಸಿ ಅಲ್ಲಿ ಬರೇ ಯಾವುದೇ ಸವಲತ್ತು ಸಿಗಲಾಗ್ಯದ. ಇವತ್ತು ಮೊನ್ನೆ ನಡೆದಂತ ಘಟನೆ ಒಂದು ಗರ್ಭಿಣಿಯರಿಗೆ ಡೆತ್ ಆದ್ರು, ಯಾಕಂದ್ರೆ ಬಿ ಪಿ ಲೋ ಆಗಿದೆ ಅಂತ ವೈದ್ಯಕೀಯರು ಹೇಳ್ತಿದ್ದಾರೆ. ಇವತ್ತು ಕಲಬುರಗಿ ನಗರದಲ್ಲಿ ಒಂದು ಲಕ್ಷ ಜನಸಂಖ್ಯೆ ಖಾಸಗಿ ಆಸ್ಪತ್ರೆಯಲ್ಲಿ ಹೋಗಿರ್ತಾರೆ. ಯಾಕೆ ನಾಯ್ಕೋಡಿ ಅಂತ ಎತ್ತಿ ಎತ್ತಿರುವಂತ ಖಾಸಗಿ ಆಸ್ಪತ್ರೆಯಲ್ಲಿ ಇಪ್ಪತ್ತೈದರಿಂದ ಐವತ್ತು ಸಾವಿರ ಐವತ್ತರ ತನಕ I C ಬೆಡ್ಗಳಿದೆ. ಕೂಡಲೇ ವೈದ್ಯಕೀಯ ಸಚಿವರು ಶರಣ್ ಪ್ರಕಾಶ್ ಪಾಟೀಲ್ ಅವರು ಜೇಮ್ಸ್ ಆಸ್ಪತ್ರೆಯಲ್ಲಿ ಒಂದು ನೂರಿಂದ ಎರಡ್ನೂರವರೆಗೆ I C bed ಮಾಡ್ಬೇಕಂತ ನಾವು ವಿನಂತಿಸಿಕೊಳ್ಳುತ್ತಿದ್ದೇವೆ. ರಾಜ್ಯ ಸರ್ಕಾರವನ್ನು ಮಾನ್ಯ ಎಲ್ಲಾ ಸಚಿವರು ಕೂಡಿಕೊಂಡು ಮತ್ತೆ ಇಲ್ಲಿಯ ಶಾಸಕರು ಕೂಡ ವಿಧಾನಸಭಾದಲ್ಲಿ ಈ ಭಾಗದ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಮತ್ತು ಯಾವುದೇ ಕಾಳಜಿ ವಹಿಸ್ತಿದ್ದ ವಹಿಸ್ತಿಲ್ಲ. ಅದರ ಕಾರಣವಾಗಿ ಇವತ್ತು ಅವರು ವಿಧಾನಸಭಾದಲ್ಲಿ ಮತ್ತು ವಿಧಾನ ಪರಿಷತ್ತಿನಲ್ಲಿ ಗೋಡಿ ಗೋಳಿ ಆಡುವ ಮುಖಾಂತರವಾಗಿ ಅವರ ಕಾರ್ಯ ವೈಖರಿಯನ್ನು ಕಂಡು ನಾವು ಬಿಜೆಪಿ ಒಬಿಸಿ ಮೋರ್ಚಾದಿಂದ ವಿನೂತನವಾಗಿ ಪ್ರತಿಭಟನೆ ಮಾಡಕತ್ತಿದ್ದೀವಿ.
This video is sponsored by Max Multispeciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.